ಇದು ಕರ್ನಾಟಕದ ಒಂದು ಚಿಕ್ಕ ಹಳ್ಳಿ. ಇಲ್ಲಿ ವಾಸಿಸುತ್ತಿದ್ದಾನೆ ಬಡ ರೈತ ರಾಮಪ್ಪ, ತನ್ನ ಹೆಂಡತಿ ಗೀತಾ ಮತ್ತು ಇಬ್ಬರು ಮಕ್ಕಳೊಂದಿಗೆ. ಬಿಸಿಲಿನಲ್ಲಿ ಹೊಲ ಬಿರುಕು ಬಿಟ್ಟಿದೆ. ಮಣ್ಣನ್ನು ಕೈಯಲ್ಲಿ ಹಿಡಿದು, ಭೂಮಿಯೇ, ನನ್ನ ಮಕ್ಕಳನ್ನು ಕಾಪಾಡು ಎಂದು ಬೇಡಿಕೊಳ್ಳುತ್ತಿದ್ದಾನೆ ರಾಮಪ್ಪ. ಹಸಿವಿನಿಂದ ಅತ್ತ ಮಗುವನ್ನು ಮಡಿಲಿಗೆ ಎತ್ತಿಕೊಂಡು, ಮಗ, ಇನ್ನೂ ಸ್ವಲ್ಪ ದಿನ ಕಾದರೆ ಹೊಲ ಹಸಿರಾಗುತ್ತದೆ ಎಂದು ಸಮಾಧಾನಪಡಿಸುತ್ತಾನೆ.
ನೆರೆಮನೆಗಳಲ್ಲಿ ಹಬ್ಬದ ಸಂಭ್ರಮ. ಆದರೆ ರಾಮಪ್ಪನ ಮನೆಯ ಬಾಗಿಲಲ್ಲಿ ಹಸಿವಿನ ನೆರಳು. ಮಕ್ಕಳ ಕಣ್ಣುಗಳಲ್ಲಿ ಬಟ್ಟೆಯ ಆಸೆ, ಆದರೆ ತಂದೆಯ ಕಣ್ಣಿನಲ್ಲಿ ಕಣ್ಣೀರು. ಮೋಡಗಳನ್ನು ನೋಡಿ ಮಕ್ಕಳು ಹರ್ಷದಿಂದ ಕೂಗುತ್ತಾರೆ, ಮಳೆ ಬರುತ್ತದೆ. ಆದರೆ ಮೋಡಗಳು ಹರಿದು ಹೋಗುತ್ತವೆ. ಹೊಲ ಬಾಯಾರಿಕೆಯಿಂದ ಬಿರುಕು ಬಿಟ್ಟೇ ಉಳಿಯುತ್ತದೆ. ಶಾಲೆಯ ಶಿಕ್ಷಕರು ಪುಸ್ತಕ ಕೊಟ್ಟಾಗ ಮಕ್ಕಳ ಮುಖದಲ್ಲಿ ನಗು ಅರಳುತ್ತದೆ. ರೈತನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ತುಂಬುತ್ತದೆ. ಸೂರ್ಯಾಸ್ತದ ಹೊಳೆಯ ನಡುವೆ ಮಣ್ಣನ್ನು ಹಿಡಿದು ನಿಂತಿರುವ ರಾಮಪ್ಪ. ಕಣ್ಣಲ್ಲಿ ಕಣ್ಣೀರು, ಹೃದಯದಲ್ಲಿ ನಂಬಿಕೆ. ರೈತನ ಕನಸು ಎಂದಿಗೂ ಸಾಯುವುದಿಲ್ಲ. ಬತ್ತಿಯ ಬೆಳಕಿನಲ್ಲಿ ಪುಸ್ತಕ ಹಿಡಿದು ಓದುತ್ತಿರುವ ಮಕ್ಕಳು. ತಂದೆ ಹೆಮ್ಮೆಯಿಂದ ನೋಡುವನು. ತಾಯಿಯ ಕಣ್ಣಲ್ಲಿ ಮಮತೆ. ವರ್ಷಗಳ ನಂತರ ಮಗಳು ವೈದ್ಯೆಯಾಗುತ್ತಾಳೆ. ತಲೆ ಎತ್ತಿ ನಿಂತಿರುವ ಮಗಳ ಪಕ್ಕದಲ್ಲಿ ಕಣ್ಣೀರು ತುಂಬಿದ ತಂದೆ ತಾಯಿ. ಮಗನು ಅಭಿಯಂತರನಾಗುತ್ತಾನೆ. ದೊಡ್ಡ ಕಟ್ಟಡಗಳ ನಡುವೆ ನಿಂತುಕೊಂಡು ನಗು ಮಾಡುವ ಮಗ. ಪಕ್ಕದಲ್ಲಿ ಹೆಮ್ಮೆ ಪಡುವ ರೈತ ಮತ್ತು ಅವನ ಪತ್ನಿ, ಜೊತೆಗೆ ವೈದ್ಯೆಯಾಗಿರುವ ಮಗಳು. ಮಣ್ಣಿನ ಮನೆಯಿಂದ ಹೊರಗೆ ಸೂರ್ಯಾಸ್ತದ ಹೊಳೆಯಲ್ಲೇ ಕುಟುಂಬವೊಂದು ನಿಂತಿದೆ. ರೈತನ ಕನಸು ನನಸಾಗಿದೆ. ಅವನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕಣ್ಣಲ್ಲಿ ಕಣ್ಣೀರು, ಆದರೆ ಈ ಬಾರಿ ಅದು ಸಂತೋಷದ ಕಣ್ಣೀರು.